Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ನನ್ನ ಒಂದು ಬ್ಯುಸಿ ದಿನ ಯಾವ ರೀತಿ ಇತ್ತು ಇವತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಏನನ್ನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೆ. ಹಿಂದಿನ ದಿನವೇ ಮಕ್ಕಳಿಗೆಲ್ಲ ಬುಕ್ಸ್ನ ಕೊಟ್ಟು ಕಳಿಸಿದ್ರು. ಬಟ್ ನಿನ್ನೆ ನಾನು ಶಾಪಿಂದ ಬರೋದು ಲೇಟಾಗೋಯಿತು. ಹಾಗಾಗಿ ಬೈಂಡಿಂಗ್ ಎಲ್ಲ ಮಾಡ್ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನನ್ನ ಮಗಳು ತಗೊಂಡು ಹೋಗಲೇಬೇಕು ಮಾಡಿಕೊಂಡು ಅಂತ ಕೇಳಿದ್ಲು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಮಾಡೋಣ ಅಂದ್ಬಿಟ್ಟು ನಾನು ಅವಳಿಗೆ ಬೈಂಡಿಂಗ್ನ ಮಾಡಿಕೊಡ್ತಿದ್ದೆ. ಹಾಗೆ ನನ್ನ ಮಗಳು ನನಗೆ ಟಿಫನ್ ಮಾಡೋಕ್ಕೆ ಅಂದ್ಬಿಟ್ಟು ತರಕಾರಿನ ಹಚ್ಚಿ ಕೊಡ್ತಾಯಿದ್ಲು. ನಿನ್ನ ಕೆಲಸ ನಾನು ಮಾಡಿಕೊಟ್ರೆ ನನ್ನ ಕೆಲಸನ ನೀನು ಮಾಡಬೇಕು ಅಂತ ಒಂದು ಕಂಡೀಷನ್ ಹಾಕಿದ್ದಕ್ಕೆ ಮಾಡಿಕೊಟ್ಲು. ಇದೇ ಥರನೇ ಅಂತೇನಿಲ್ಲ, ಪ್ರತಿದಿನ ಕೂಡ ಈ ಥರ ಚಿಕ್ಕ ಪುಟ್ಟ ಹೆಲ್ಪ್ ಎಲ್ಲ ಮಾಡ್ತಿರ್ತಾಳೆ. ನನ್ನ ಮಗಳು ಹಚ್ಕೊಟ್ಟಿದ್ದಂಥ ತರಕಾರಿನ ಯೂಸ್ ಮಾಡ್ಕೊಂಡು ತರಕಾರಿ ಪಲ್ಯ ಮಾಡಿದ್ದೆ. ಹಾಗೆ ದೋಸೆಗೆ ಟಿಫನ್ಗೆ ಇವತ್ತು ದೋಸೆನ ಮತ್ತು ತರಕಾರಿ ಪಲ್ಯನ ಮಾಡಿ ಮಕ್ಳಿಗೆಲ್ಲ ಹಾಕ್ಕೊಟ್ಟು ಮತ್ತು ಲಂಚ್ ಬಾಕ್ಸ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ದೋಸೆ 2 ಟೈಮು ತಿಂದರೆ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸೌತೆಕಾಯಿನ ಕೂಡ ಕಟ್ ಮಾಡಿ ಹಾಕಿದ್ದೆ. ಪ್ರತಿದಿನ ಏನಪ್ಪ ತಿಂಡಿ ಮಾಡೋದು, ಏನು ಬಾಕ್ಸಿಗೆ ಹಾಕೋದು ಅಂತ ಎಲ್ಲರಿಗೂ ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ? ಅದೇ ಥರ ನನಗೂ ಕೂಡ. ಬಟ್ ಹಿಂದಿನ ದಿನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಅಷ್ಟು ನಂಗೆ ಟೈಮ್ ಕೂಡ ಇರಲ್ಲ. ನಾನು ಬೆಳಗ್ಗೆ ಎದ್ದೇ ಡಿಸೈಡ್ ಮಾಡೋದು. ಈ ದೋಸೆ ಇಡ್ಲಿಗಳು ಮಾಡೋದಾದರೆ ಅದನ್ನು ಬೇಕಾದರೆ ಹಿಂದಿನ ದಿನ ಒಂದು ಮಾಡ್ಕೋಬೋದು ಅಷ್ಟೇ. ಬೇರೆ ಟಿಫನ್ ಏನಾದರೂ ಮಾಡ್ತೀನಿ ಅಂದರೆ ಆವಾಗ ಯೋಚನೆ ಮಾಡಿ ಎಷ್ಟು ಬೇಗ ಟೈಮಲ್ಲಿ ಬೇಗ ಯಾವುದಾಗುತ್ತೆ ಅದನ್ನು ಮಾಡಿಕೊಡ್ತೀನಿ. ಹಾಗೆ ಇವತ್ತು ಮನೆಯವರು ಮಾರ್ಕೆಟಿಂದ ಒಂದು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಬಂದಿದ್ರು. ಅಜ್ಜಿ ಇದ್ದರೆ ಮಾತ್ರನೇ ನಾನು ಸೊಪ್ಪನ್ನ ತರಿಸೋದು, ಯಾಕಂದರೆ ಇಷ್ಟು ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಮ್ಮ ಮನೆಯವ್ರು ತಂದರೆ ಒಂದೇ ಸಲ ಎಲ್ಲ ಥರ ಸೊಪ್ಪುಗಳನ್ನೂ ತಂದುಬಿಡ್ತಾರೆ. ಡೈಲಿ ಒಂದೊಂದು ಥರದ್ದು ಮಾಡಿಕೊಡು, ಮಕ್ಳಿಗೂ ಮಾಡಿಕೊಡು, ನಮಗೂ ಮಾಡು ಒಳ್ಳೆಯದು ಅಂತ. ಹಾಗಾಗಿ ಅಜ್ಜಿ ಇದ್ದಾಗ ಅಷ್ಟೇ ನಾನು ತರಿಸಿ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಒಂದು ವಾರದವರೆಗೂ ಏನಾದರೂ ಒಂದು ತಿಂಡಿಗೋ ಆಗಿರ್ಬೋದು, ಇಲ್ಲ ಊಟಕ್ಕಾದರೂ ಸರಿ, ಏನಾದ್ರು ಸಾಂಬಾರು ಮಾಡೋಕ್ಕಾದ್ರೂ ಸರಿ, ಏನಕ್ಕಾದ್ರೂ ಒಂದು ಇತ್ತು ಫ್ರಿಡ್ಜಲ್ಲಿ ಸೊಪ್ಪು ತರಕಾರಿ ಇತ್ತು ಅಂದರೆ ಅಡುಗೆ ಮಾಡೋಕ್ಕೆ ಯೋಚನೆ ಇರಲ್ಲ, ಏನೋ ಒಂದು ಮಾಡ್ಕೊಂಬಿಡ್ಬೋದು. ಅದು ಈ ಥರ ಎಲ್ಲ ಬಿಡಿಸಿ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಅಂದ್ಬಿಟ್ಟು ಅಜ್ಜಿ ಎಲ್ಲ ಈ ಥರ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಥರ ಸೊಪ್ಪುಗಳನ್ನು ಬಿಡಿಸಿ ಕೊಡ್ತಾರೆ. ಎಲ್ಲದು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು. ಈಗ ಪ್ರೈಸ್ ಕೂಡ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳ್ತಾಯಿದ್ರು. ದಂಟಿನ ಸೊಪ್ಪು ತುಂಬ ಚೆನ್ನಾಗಿತ್ತು ಫ್ರೆಶ್ ಆಗಿ. ಇವತ್ತು ದಂಟಿನ ಸೊಪ್ಪಲ್ಲಿ ಬಸ್ಸಾರು ಮಾಡೋಣ ಅಂದ್ಕೊಂಡೆ. ಹಾಗೆ ಅದರಲ್ಲಿರೋವಂಥ ದಂಟು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ದಂಟನ್ನು ಸಪ್ರೇಟ್ ಮಾಡಿ ನಾನು ಎತ್ತಿಟ್ಕೋತಾ ಇದ್ದೀನಿ. ಅದು ಒಂದಿನ ಹುಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತರಕಾರಿ ಮತ್ತು ಸೊಪ್ಪೆಲ್ಲ ಜೋಡಿಸಿ ಎತ್ತಿಟ್ಕೊಂಡಿದ್ದಾಯಿತು. ಹಾಗೆ ಇವತ್ತು ನನಗೊಂದು ಬೀಗ್ರೂಟ ಮೇಕಪ್ ಇತ್ತು ಅಂದ್ಬಿಟ್ಟು ಈಗ ನಾನು ಹೊರಟಿದ್ದೀನಿ. ಇವ್ರದ್ದು ಈಗೊಂದು 3 ಡೇಸ್ ಬ್ಯಾಕು ಮುಹೂರ್ತ ಆಗಿತ್ತು. ಇವತ್ತು ಅವ್ರದ್ದು ರಿಸೆಪ್ಷನ್ ಮತ್ತು ಬೀಗ್ರೂಟ ನಡೀತಿದೆ. ಇಲ್ಲೇ ನಮ್ಮ ಕುಣಿಗಲ್ ನಿಯರ್ ಹೊನ್ನೇನಹಳ್ಳಿ ಅಂತ ಇದೆ, ಅಲ್ಲಿ ಇರುವಂಥ ಚೌಟ್ರಿಯಲ್ಲಿ ಇವತ್ತು ಅವ್ರದ್ದು ಬೀಗ್ರೂಟ ನಡೀತಿದೆ. ಮದುವೆ ದಿನ ಅಂತೂ ಮೇಕಪ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟೊಂದು ಜನ ಕೇಳಿದ್ರು ಯಾರು ಮಾಡಿದ್ದು ಅಂತ, ತುಂಬ ಜನ ಕಾಂಟ್ಯಾಕ್ಟ್ಸ್ ಎಲ್ಲ ಕೇಳಿದ್ರು ಅಂತ ಹೇಳಿದ್ರು. ಬನ್ನಿ ಇವತ್ತು ಅವ್ರಿಗೆ ಯಾವ ರೀತಿ ಬೇಕು ಮೇಕಪ್ ಅಂತ ಕೇಳೋಣ.
ಯಾವ ಥರ ಬೇಕು ಮೇಕಪ್ಪು? ಈಗ ಮುಹೂರ್ತದ ದಿನ ಮೇಕಪ್ ಏನು ಅನಿಸ್ತು ಅವತ್ತೇನು?
ನನಗೆ ಮುಹೂರ್ತದ ದಿನ ಮೇಕಪ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಅಂದರೆ ನಾನು ರಿಮೂವ್ ಮಾಡೋವರೆಗೂ ಅದು ರಿಮೂವ್ ಆಗಿರಲಿಲ್ಲ, ಚೂರು ಟ್ಯಾನ್ ಆಗಿರಲಿಲ್ಲ, ತುಂಬ ಸೆಟಲ್ ಆಗಿ ಮತ್ತು ನ್ಯಾಚುರಲಾಗಿ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಇತ್ತು. ಇವತ್ತು ಯಾವ ಥರ ಬೇಕು?
ಇವತ್ತು ಸೇಮ್ ಅದೇ ಥರ ನ್ಯಾಚುರಲ್ ಆಗಿ ಫುಲ್ಲು ಲಾಂಗ್ ಸ್ಟೇ ಥರ ಇತ್ತು.
ಹಾಂ, ಲಾಂಗ್ ಸ್ಟೇ ಫಂಕ್ಷನ್ ಮುಗಿಯೋವರೆಗೂ ಮೇಕಪ್ ಇರಬೇಕು ಅಷ್ಟೇನಾ?
ಹಾಂ,
ಓಕೆ.
ಅವರು ಮುಹೂರ್ತದ ದಿನವೂ ಕೂಡ ಅದೇ ಥರನೇ ಕೇಳಿದರು, ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಇರಬೇಕು, ಒಂದು ಸಲ ಮಾಡಿಸ್ಕೊಂಡು ನನಗೆ ಬೇಗ ಹೊರಟೋಗ್ಬಿಟ್ಟಿತ್ತು, ಆ ಥರ ಆಗಬಾರ್ದು ಅಂತ ಕೇಳಿದರು. ಹಂಗಾಗಿ ಎರಡು ಟೈಮ್ ಅದೇ ಥರ ಮಾಡಿಕೊಟ್ಟಿದ್ದೆ.
ಹ್ಞೂ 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 ಅರ್ಜೆಂಟಲ್ಲಿದ್ದರೂ ನಮ್ಮ Bride ಸೆಂಟ್ ಹೊಡಿಯೋದು ಮಿಸ್ ಮಾಡೋದಿಲ್ಲ. ಹಾಂ, ಹೇಳಿ, ಏನನ್ನಿಸ್ತು?
ಮೇಕಪ್ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಂದ್ಕೊಂಡಿದ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಎಷ್ಟು ಟೈಮ್ ಕೊಟ್ಟಿದ್ದೀರಾ ನಮಗೆ?
10 of 10.
ಅಲ್ಲ ಅಲ್ಲ, ಟೈಮ್ ಈಗ ಮೇಕಪ್ ಮಾಡೋಕ್ಕೆ ಎಷ್ಟು?
Time half an ಅವರಲ್ಲಿ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದೀರಾ.
ಹಾಂ, ಹಾಫ್ ಆನ್ ಅವರ್.
Thank you so much.
ಇಷ್ಟ ಆಯಿತಾ?
ತುಂಬ ಇಷ್ಟ ಆಯ್ತು.
ರೆಫರ್ ಮಾಡ್ತೀರಾ ಯಾರಿಗಾದರೂ?
S, thank you.
Okay, thank you. ಹಾಂ.
ಮನೆ ಹತ್ರ ಎಲ್ಲ ದೇವ್ರ ಕಾರ್ಯ ನಡೀತಿತ್ತು ಅಂತ ನಮ್ಮ Bride ಸ್ವಲ್ಪ ಲೇಟಾಗಿ ಬಂದರು. ಹಂಗಾಗಿ ಹಾಫ್ ಆನ್ ಅವರ್ ಅಷ್ಟೇ ಅವರು ಟೈಮ್ ಕೊಟ್ಟಿದ್ದು. ಜನಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ, ಊಟ ಕೊಡಬೇಕು, ಮಳೆಗಾಲ ಬೇರೆ ಅಲ್ವಾ, ಮಳೆ ಬಂದ್ಬಿಡುತ್ತೆ ಅಂತ ಮನೆಯಲ್ಲೆಲ್ಲ ಅರ್ಜೆಂಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಅರ್ಧ ಗಂಟೆಯಲ್ಲಿ ನಮ್ಮ Brideನ ಈ ಥರ ರೆಡಿ ಮಾಡಿ ಕಳಿಸಿದ್ದೆ. ಅವ್ರು ಒಬ್ಬರೇ ಇದ್ದಿದ್ದರಿಂದ ನಾನು ಕೂಡ ಇವತ್ತು ಒಬ್ಬಳೇ ಹೋಗಿದ್ದೆ. ಬಟ್ ಕರೆಕ್ಟ್ ಟೈಮ್ಗೆ ಅವ್ರನ್ನ ರೆಡಿ ಮಾಡಿ ಸ್ಟೇಜ್ ಮೇಲೆ ಕಳಿಸಿ ಅವ್ರಿಗೆ ಬಾಯ್ ಮಾಡಿ ನಾನು ನಮ್ಮೂರ ಕಡೆ ವಾಪಸ್ ಬಂದೆ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅಂದರೆ ಫೈನಲಾಗಿ ನಮ್ಮ Bride ಖುಷಿ ಆದ್ರಲ್ಲ, ಅದೇ ನನಗೂ ಒಂದು ಖುಷಿ. ಅಲ್ಲಿಂದ ಬಂದಮೇಲೆ ನಾನು ನಮ್ಮ ಅಕಾಡೆಮಿ ಕಡೆ ಬಂದೆ. ಯಾಕಂದರೆ ನೆಕ್ಸ್ಟ್ ಡೇಯಿಂದ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ, ಪ್ರೋ ಬ್ಯಾಚ್ 6th.
ಮೇಕಪ್ ಕ್ಲಾಸು ಸ್ಟಾರ್ಟ್ ಆಗ್ತಿರೋದ್ರಿಂದ ಒಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಬಂದೆ. ಕ್ಲೀನಾಗೇ ಇತ್ತು, ಆದರೂ ಕೂಡ ಇನ್ನೊಂದು ಸಲ ಎಲ್ಲ ಸ್ವಲ್ಪ ಮೆಸ್ಸಿಯಾಗಿರುತ್ತೆ. ಯಾಕಂದರೆ ಅರ್ಜೆಂಟಲ್ಲಿ ವರ್ಕಿಗೆ ಹೋಗ್ಬೇಕಾದ್ರೆ ಏನು ಬೇಕೋ ಅದನ್ನು ತಗೊಂಡಿರ್ತೀವಿ, ಇನ್ನು ಮಿಕ್ಕಿದ್ದೆಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಟ್ಟಿರ್ತೀವಿ, ಎಲ್ಲ ಮೆಸ್ಸಪ್ ಆಗಿರುತ್ತೆ. ಅದನ್ನೆಲ್ಲ ಸಪ್ರೇಟ್ ಮಾಡಿ ಕ್ಲೀನಾಗೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ. ನೆಕ್ಸ್ಟು ಬರೋವಂಥ ಹೊಸ ಸ್ಟೂಡೆಂಟ್ಸ್ಗೆ ಎಲ್ಲದೂ ಕೂಡ ಈಸಿಯಾಗಿ ಸಿಗೋ ಥರ ಇರಬೇಕು, ಯಾವುದು ಮೆಸ್ಸಪ್ ಆಗಬಾರ್ದು. ಯಾಕಂದರೆ ಅವರಿಗೆ ಫಸ್ಟ್ ಟೈಮ್ ಯೂಸ್ ಮಾಡ್ತಿರ್ತಾರೆ, ಹಾಗಾಗಿ ಅವ್ರಿಗೆ ಎಲ್ಲ ನಾವು ಏನು ಕೊಡಬೇಕು ಅದು ಎಲ್ಲದು ಕರೆಕ್ಟಾಗಿ ಇದೆಯಾ ಎಲ್ಲ ನೋಡಿ ಒಂದು ಸಲ ಅರೇಂಜ್ ಮಾಡೋಣ ಅಂದ್ಬಿಟ್ಟು ಕೈ ಇಟ್ಟೆ ಕ್ಲೀನ್ ಮಾಡೋಣ ಅಂತ. ಬಟ್ ಒಂದು ಹಾಫ್ ಆನ್ ಅವರ್ ಒಂದು ಗಂಟೆ ಆಗುತ್ತೆ ಅಂದ್ಕೊಂಡ್ರೆ ಬಟ್ 3 to 4 hours ಆಗೋಯಿತು. ಅಷ್ಟರಲ್ಲೇ ಇಲ್ಲಿಗೆ ಊಟನೂ ಕೂಡ ತಂದುಕೊಟ್ರು ನಮ್ಮ ಮನೆಯವರು. ಊಟನೂ ಕೂಡ ಮುಗಿಸ್ಕೊತಿದ್ದೀವಿ. ನೋಡ್ತಿರ್ಬೋದು ಹಿಂದೆ ಎಲ್ಲ ಎಷ್ಟು ಮಿಸ್ಸಪ್ ಆಗಿದೆ ಅಂತ. ಹಾಗೆ ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ಗಳು ಕೂಡ ಎಲ್ಲ ಇತ್ತು, ಅದನ್ನು ಚೆನ್ನಾಗಿರೋದು ಚೆನ್ನಾಗಿಲ್ಲದೆ ಇರೋದನ್ನೆಲ್ಲ ಸಪ್ರೇಟ್ ಮಾಡಬೇಕಿತ್ತು. ಒಂದು ಯೂಸ್ಗೆ ಎಷ್ಟೊಂದು ಜನ ಈ ಥರ ಹಾಳು ಮಾಡಿ ಕೊಡ್ತಾರೆ. ನಾನು ಒಂದು ಎಕ್ಸ್ಟೆನ್ಷನ್ನ 1-2 ಟೈಮ್ಸ್ ಯೂಸ್ ಮಾಡ್ತೀನಿ ಅಷ್ಟೇ, ಅದು ನಾನ್ ಬ್ರೈಡ್ಸಿಗಾದರೆ. ಅದನ್ನು ನೋಡಿ ಒಂದು ಸಲ ನಾವು ಹಾಕ್ದಾಗ ಕೆಲವರು ಬಿಚ್ಚಿ ಚೆನ್ನಾಗಿ ವಾಪಸ್ ಕೊಡ್ತಾರೆ, ಇನ್ನು ಕೆಲವ್ರಿಗೆ ಅದು ಹೇಗೆ ಯಾವ ರೀತಿ ಬಿಚ್ಚೋದು ಯಾವ ರೀತಿ ಮೇಂಟೈನ್ ಮಾಡಬೇಕಂತ ಗೊತ್ತಿರಲ್ಲ. ಆ ಥರದವರು ಈ ಥರ ಒಂದು ಪರಿಸ್ಥಿತಿ ಮಾಡಿ ವಾಪಸ್ ಕೊಡ್ತಾರೆ. ತುಂಬ ದೂರದಲ್ಲಿ ಏನಾದರೂ ವರ್ಕೆಲ್ಲ ಇತ್ತಂದರೆ ಅವ್ರ ಹತ್ರ ನಾವು ಆ ಎಕ್ಸ್ಟೆನ್ಷನ್ದು ಪ್ರೈಸ್ನು ಕೂಡ ಆ್ಯಡ್ ಮಾಡಿ ಪೇಮೆಂಟ್ನ ತೊಗೊಂಡಿರ್ತೀವಿ. ಹಂಗಾಗಿ ಅದನ್ನು ರಿಟರ್ನ್ ಏನು ನಾನು ತಗೊಳಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಎಲ್ಲ ಮೇಕಪ್ ಆರ್ಟಿಸ್ಟ್ಗಳು ಇದೇ ಥರನೇ ಮಾಡ್ತಾರೆ. ಅದರಲ್ಲಿ ಚೆನ್ನಾಗಿರೋದನ್ನೆಲ್ಲ ಎತ್ತಿಟ್ಕೊಂಡೆ ರೀಯೂಸ್ ಆಗೋವಂಥದ್ದನ್ನು. ಅದೇ ಕ್ಲೀನಿಂಗ್ ಕೆಲಸ ಕಂಟಿನ್ಯೂ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ Bride ಒಬ್ಬರು ಬಂದರು. ಇವ್ರದ್ದು ಈ ವೀಕೆಂಡಲ್ಲಿ ಮದುವೆ ಇದೆ. ಅವರು ಜ್ಯುವೆಲ್ಸ್ ಟ್ರಯಲ್ ಮಾಡೋದಕ್ಕೆ ಅಂತ ಬಂದಿದ್ರು ಇವತ್ತು. ಸ್ಯಾರಿ ಕಲರ್ ಚೂಸ್ ಮಾಡೋದು ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ರಿಂದ ಜ್ಯುವೆಲ್ಸು ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗೋ ಥರ ಬೇಕು ಅಂತ ಕೇಳಿದರು. ಸರಿ ಆಯಿತು, ಸುಮ್ಮನೆ ಫೋಟೋದಲ್ಲಿ ನೋಡಿದ್ರೆ ಅಷ್ಟು ಕನ್ಫರ್ಮ್ ಗೊತ್ತಾಗಲ್ಲ, ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ. ಸ್ಯಾರಿ ಆಗಿರ್ಬೋದು, ಜ್ಯುವೆಲ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು ಅಷ್ಟೇ. ಡೈರೆಕ್ಟಾಗಿ ನೋಡೋಕ್ಕೆ ಒಂಥರ ಕಾಣಿಸುತ್ತೆ, ಮತ್ತು ಫೋಟೋ ವೀಡಿಯೋಗೆ ಒಂಥರ ಕಾಣಿಸುತ್ತೆ. ಹಾಗಾಗಿ ತೊಗೊಂಡು ಬಂದುಬಿಡಿ ನೆಕ್ಸ್ಟ್ ಬರಬೇಕಾದ್ರೆ. ಲಾಸ್ಟ್ ಟೈಮ್ ಫೇಶಿಯಲಿಗೆ ಬಂದಾಗ ಹೇಳಿದ್ದೆ ಅವರಿಗೆ, ಟ್ರಯಲ್ ಮಾಡಿ ನೋಡಿಬಿಡೋಣ, ಸುಮ್ಮನೆ ಯಾಕೆ ಅವತ್ತು ಒಂದು ಬ್ಯುಸಿ ದಿನದಲ್ಲಿ ಗಡಿಬಿಡಿ ಮಾಡಿ ಗಾಬರಿ ಮಾಡಿಕೊಂಡು ಅವರು ಒಂದು ಲುಕ್ನ ಹಾಳು ಮಾಡೋದು ಬೇಡ ಅಂದ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವರು ಕೂಡ ಇವತ್ತು ಬಂದಿದ್ದರು. ರಿಸೆಪ್ಷನ್ದು ಫಸ್ಟು ಸೆಲೆಕ್ಟ್ ಮಾಡ್ತಿದ್ದೀವಿ. ಆಮೇಲೆ ಅದಾದಮೇಲೆ ನೆಕ್ಸ್ಟು ಮುಹೂರ್ತಮ್ ಸೆಟ್ಟು ಕೂಡ ಒಂದು ತ್ರೀ ಜ್ಯುವೆಲ್ಸ್ನ ನಾನು ಹಾಕಿ ತೋರಿಸ್ದೆ, ಯಾವುದು ನಿಮಗೆ ಓಕೆ ಅನಿಸುತ್ತೆ ನೋಡಿ ಅಂತ. ಫೈನಲಾಗಿ ಆ ಜ್ಯುವೆಲ್ಸ್ನು ಕೂಡ ಫೈನಲ್ ಮಾಡಿ ಹೋದರು. ಹಾಗೆ ಸ್ಯಾರಿನೂ ಕೂಡ ಪ್ರೀ ಪ್ಲೀಟಿಗೆ ಅಂದ್ಬಿಟ್ಟು ಕೊಟ್ಟು ಹೋದರು. ಅವ್ರನ್ನ ಕಳಿಸಿದ ಮೇಲೆ ಮತ್ತೆ ನಾನು ಕ್ಲೀನಿಂಗ್ ಕೆಲಸನ ಕಂಟಿನ್ಯೂ ಮಾಡಿಕೊಂಡೆ. ಟೈಮ್ ಹೇಗೆ ಹೋಗುತ್ತೆ ಅಂದರೆ ನಿಜವಾಗ್ಲೂ 24 ಗಂಟೆ ಸಾಕಾಗೋದೇ ಇಲ್ಲ ಅಂತ ಅನಿಸ್ತಿದೆ. ಅಷ್ಟು ಬೇಗ ಬೇಗ ಟೈಮ್ ಹೊರ್ಟೋಗ್ಬಿಡುತ್ತೆ ನೋಡಿ. ಇಷ್ಟು ನಾವು ಕ್ಲೀನ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ 5:30 ಏನೋ ಆಗೋಗಿತ್ತು. ನಾನು ಆದಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಕೈ ಇಟ್ಟ ಮೇಲೆ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕಾಗುತ್ತೆ.
ಎಲ್ಲೋ ಒಂದು ಕಡೆ ಧೂಳು ಕಾಣಿಸಿರುತ್ತೆ, ನಾವು ಶುರು ಮಾಡಿದಾಗ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಅವಾಗ ಎಲ್ಲ ಕಡೆಯೂ ಕೈ ಆಡಿಸ್ಲೇಬೇಕಾಗುತ್ತೆ. ನೆಕ್ಸ್ಟ್ ಡೇಗೆ ಬರೋರಿಗೆ ಆದಷ್ಟು ಚೆನ್ನಾಗಿರಬೇಕು ಬರೋವಂಥ ಜಾಗ, ವಾತಾವರಣ ಅಂದ್ಬಿಟ್ಟು ನಾನು ಕೂಡ ಆದಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನನಗೂ ಕೂಡ ಅಷ್ಟೇ, ಪ್ರತಿದಿನ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ನಾವು ಫ್ರೀ ಇದ್ದಾಗ ಒಂದು ವಾರಕ್ಕೊಂದು ಸಲನೋ 15 ದಿನಕ್ಕೊಂದು ಸಲನೋ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಬಟ್ ಈಗ ನೆಕ್ಸ್ಟ್ ಡೇ ಅಂದಾಗ ಒಂದು ಅವರಿಗೆ ಅವರ ಲೈಫಲ್ಲಿ ಒಂದು ಸ್ಪೆಷಲ್ ದಿನ ಇದು. ಹಾಗೆ ನಮಗೂ ಕೂಡ ಅಷ್ಟೇ, ಅವ್ನು ಬಂದಾಗ ಖುಷಿ ಆಗಬೇಕು. ಒಂದು ಜಾಗಕ್ಕೆ ಹೋದಾಗ ನಮ್ಮನ್ನು ನಂಬಿ ಅವರು ಬಂದಿರ್ತಾರೆ, ಒಂದು ಆ ಜಾಗನೂ ಕೂಡ ಅವ್ರಿಗೆ ಅದೇ ರೀತಿ ಕಂಫರ್ಟಬಲಾಗಿ ಇರಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಾಗಾಗಿ ಎಲ್ಲ ಕಂಪ್ಲೀಟಾಗಿ ಅವ್ರು ಕೂತ್ಕೊಳ್ಳೋ ಚೇರಿಂದ ಹಿಡಿದು ಎಲ್ಲದನ್ನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಏನೋ ಒಂಥರ ಖುಷಿ ಫೈನಲಾಗಿ ಎಲ್ಲ ಖುಷಿ ಕ್ಲೀನ್ ಆದಮೇಲೆ ನೋಡೋದಕ್ಕೆ ಏನೋ ಒಂಥರ ಖುಷಿ. ಇವತ್ತು ಈ ಕ್ಲೀನಿಂಗ್ ಕೆಲಸ ಇರೋದ್ರಿಂದ ನಾನು ಯಾವುದೋ ಒಂದು ಇರಲಿ ಅಂದ್ಬಿಟ್ಟು ಒಂದು ಹಳೆ ಡ್ರೆಸ್ನ ಹಾಕ್ಕೊಂಡು ಬಂದಿದ್ದೆ. ಬಟ್ ಓಕೆ, ಅರ್ಥ ಮಾಡ್ಕೊತೀರಾ ಅಂದ್ಕೊತೀನಿ. ಯಾವಾಗ್ಲೂ ರೆಡಿಯಾಗೇ ಇರೋಕ್ಕೂ ಆಗಲ್ಲ, ಆ ಸಿಚುವೇಶನಿಗೆ ತಕ್ಕಂಗೆ ಇರಬೇಕಾಗುತ್ತೆ. ಮನೆ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ತಕ್ಕಾಗೆ ರೆಡಿ ಆಗಬೇಕಾಗುತ್ತೆ. ಸಾರಿ, ರೆಡಿ ಆಗೋದಲ್ಲ, ಮನೆ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ತಕ್ಕಂಗೆ ಮನೆಯಲ್ಲಿದ್ದಾಗ ಯಾವ ಡ್ರೆಸ್ ಕಂಫರ್ಟಬಲ್ಲೋ ಆ ಥರ ಇರಬೇಕಾಗುತ್ತೆ. ಹಾಗೆ ಶಾಪಿಗೆ ಬಂದಾಗ ಇವತ್ತು ಅಷ್ಟೇ ಫುಲ್ ಕ್ಲೀನಿಂಗ್ ಕೆಲಸನೇ ಇದ್ದಿದ್ದರಿಂದ ಹಳೆ ಡ್ರೆಸ್ನೇ ನಾನು ಹಾಕ್ಕೊಂಡು ಬಂದಿದ್ದೆ ಇವತ್ತು. ಪ್ರತಿದಿನ ಒಂದೇ ಥರ ಇರಲ್ಲ ಅಲ್ವಾ, ದಿನದಿಂದ ದಿನಕ್ಕೆ ಕೆಲಸಗಳು ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೆ ತಕ್ಕಾಗೆ ನಾವು ಕೂಡ ಹೋಗ್ತಾ ಇರಬೇಕಷ್ಟೆ. ಫೈನಲಾಗಿ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿದ್ದಾದಮೇಲೆ ಈಗ ಲಾಸ್ಟಿಗೆ ನೆಕ್ಸ್ಟ್ ಡೇ ಒಂದು ಚಿಕ್ಕದಾಗಿ ಪೂಜೆನ ಮಾಡಿ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಪ್ರತಿ ಬ್ಯಾಚು ಕೂಡ ಗುರುವಾರನೇ ಶುರು ಮಾಡಿರೋದು. ಒಂದು ಸಲ ಏನೋ ಮಿಸ್ ಆಗಿತ್ತು ಅಷ್ಟೇ, ಒಬ್ಬರು ಸ್ಟೂಡೆಂಟ್ ಏನೋ ಅವತ್ತು ಬರೋಕ್ಕಾಗಲ್ಲ ಅಂದಾಗ ಒಂದು ಸಲ ಏನೋ ಮಿಸ್ ಆಗಿತ್ತು. ಬಟ್ ಈಗ ನೆಕ್ಸ್ಟ್ ಡೇ ಗುರುವಾರನೇ ನಾನು ಶುರು ಮಾಡ್ತಿರೋದ್ರಿಂದ ರಾಘವೇಂದ್ರ ಸ್ವಾಮಿಗೆ ಪೂಜೆನೂ ಕೂಡ ಮಾಡೋಣ ಅಂತ ಅನಿಸಿತ್ತು. ಒಂದು ಫೋಟೋ ಹೇಗೂ ಇದೆ ನಮ್ಮ ಅಕಾಡೆಮಿಲಿ, ಅದನ್ನೇ ಇಟ್ಬಿಟ್ಟು ಒಂದು ಸ್ವಲ್ಪ ಪೂಜೆ ಮಾಡಿ ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡೋಣ ಅಂತ ಅನಿಸಿತ್ತು. ಹಂಗಾಗಿ ಅದಕ್ಕೇನು ಬೇಕೋ ಅದೆಲ್ಲ ಪೂಜೆ ಸಾಮಾನೆಲ್ಲ ತರಬೇಕಿತ್ತು. ಒಂದು ಸ್ವಲ್ಪ ಹೋಗಿ ಅಂದರೆ ಹಣ್ಣು ಹೂವು ಎಲ್ಲ ತರಬೇಕಿತ್ತು, ಟೌನ್ಗೆ ಹೋಗೋದಿತ್ತು ಅಂದ್ಬಿಟ್ಟು ಆದಷ್ಟು ಇವತ್ತು ಎಷ್ಟಾಗುತ್ತೆ ಅಷ್ಟು ಕೆಲಸ ಇಲ್ಲೇ ಮುಗಿಸ್ಕೊಂಡು ಹೋಗ್ಬಿಡೋಣ, ಮತ್ತೆ ಬೆಳಗ್ಗೆ ಬಂದ ತಕ್ಷಣ ಗಡಿಬಿಡಿ ಆಗಬಾರ್ದು ಅಂತ ಆದಷ್ಟು ಎಲ್ಲದನ್ನು ಸೆಟ್ ಮಾಡಿ ನಾನು ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟೇ. ಮತ್ತೆ ಅಲ್ಲಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಫುಲ್ ಬ್ಯುಸಿನೇ ಇದ್ನಲ್ಲ, ನನಗೂ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗೋಯ್ತು ಸಂಜೆ ಮೇಲೆ. ಹಾಗಾಗಿ ಮತ್ತೆ ವೀಡಿಯೋ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದೊಂದು ಚಿಕ್ಕ ವೀಡಿಯೋ ಆಗಿತ್ತು. ನೆಕ್ಸ್ಟ್ ನಾನು ನೆಕ್ಸ್ಟ್ ಬ್ಯಾಚ್ ಯಾವ ರೀತಿ ಸ್ಟಾರ್ಟ್ ಆಯಿತು, ಯಾರೆಲ್ಲ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಹಾಗೆ ಎಲ್ಲೆಲ್ಲಿಂದ ಎಲ್ಲ ಬಂದಿದ್ದಾರೆ, ಹೇಗಿತ್ತು ನಮ್ಮ ಮೊದಲನೇ ದಿನ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ.
ತುಂಬಾ ಕಲರ್ಫುಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋ ಹಾಗೆ ಬಂದಾಗ ನಂದು ಬ್ಲೌಸ್ ಕೂಡ ಸ್ಟಿಚಿಂಗಿಗೆ ಕೊಟ್ಟಿದ್ನಲ್ಲ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು ನೆಕ್ಸ್ಟ್ ಡೇಗೆ ಹಾಕೋಕ್ಕೆ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ. ತುಂಬಾ ಎಕ್ಸೈಟ್ ಆಗಿದ್ದೆ ನಾನು. ಈಗ ಟ್ರೆಂಡಿಂಗಲ್ಲಿರೋ ಅಂಥ ಈ ಒಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ಬಟ್ ಈ ಕಲರ್ ತುಂಬಾ ಟ್ರೆಂಡಿಂಗಲ್ಲಿದೆ ಈಗ. ಹಂಗಾಗಿ ನಾನು ಕೂಡ ಈ ಒಂದು ಸ್ಯಾರಿನ ತಗೊಂಡಿದ್ದೆ. ಬ್ಲೌಸು ನಮ್ಮ ಟೈಲರು ಈ ಥರ ಹೊಲಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಸ್ವೀಟ್ ಹಾರ್ಟ್ ನೆಕ್ ಅಂತ ಇಟ್ಬಿಟ್ಟು ಅವರೇ ಒಂದು ಓನಾಗಿ ಡಿಸೈನ್ನ ಮಾಡಿ ಕೊಟ್ಟಿದ್ದರು. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ನಾನು ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.